Hi friends, KSRTCಯಲ್ಲಿ ಯಾರು ಹಾಸನ ಟ್ರ್ಯಾಕ್ ಆಯ್ಕೆ ಮಾಡಿಕೊಂಡಿದ್ದಾರೆ ಅವರಿಗೆ ಇವತ್ತಿನಿಂದ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಆಗಿದೆ. ಸೊ ಇವತ್ತು ಎಷ್ಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ ಮತ್ತು ಫೇಲ್ ಆಗಿದ್ದಾರೆ, ಎಷ್ಟು ಹೈಯೆಸ್ಟ್ ಅಂಕ ಪಡೆದಿದೆ, ಇದರಿಂದ ಯಾರ ಒಂದು ನೆಕ್ಸ್ಟ್ ಹಾಸನದಲ್ಲಿ ಟ್ರ್ಯಾಕ್ ಟೆಸ್ಟ್ ಇದೆ ಅವರಿಗೆ ತುಂಬ ಸಹಾಯ ಆಗುತ್ತದೆ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ, ಯಾವ ರೀತಿ ಒಂದು ಟೆಸ್ಟ್ ನಡೆಯಿತು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಇವತ್ತು ನಡೆದಂಥ ಹಾಸನದಲ್ಲಿ ಯಾರ ಒಂದು ಡ್ರೈವಿಂಗ್ ಟೆಸ್ಟ್ ಮುಗಿದಿದೆ, ಎಲ್ಲರದೂ ಕೂಡ ಒಂದು ಅಂಕಗಳ ವಿವರವನ್ನು ಹಾಕಿದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ಇದರಿಂದ ನೆಕ್ಸ್ಟ್ ಯಾರ ಒಂದು ಹಾಸನ ಚಾಲನಾ ವೃತ್ತಿ ಪರೀಕ್ಷೆ ಇದೆ ಅವರಿಗೆ ಸಹಾಯ ಆಗುತ್ತದೆ. ಎಷ್ಟು ಸ್ಕೋರ್ ಅವರು ಮಾಡಿದ್ದಾರೆ, ನೀವು ಎಷ್ಟು ಸ್ಕೋರ್ ಮಾಡಿದರೆ ನೀವು ಸೆಲೆಕ್ಟ್ ಆಗುವ ಚಾನ್ಸಸ್ ಇದೆ, ಇದರ ಬಗ್ಗೆ ಕೂಡ ನಿಮಗೆ ಐಡಿಯಾ ಬರುತ್ತದೆ. ನೋಡಿ, 16ನೇ ತಾರೀಕಿಗೆ ಟೋಟಲ್ 50 ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿತ್ತು. 44 ಜನ ಪ್ರೆಸೆಂಟ್ ಆಗಿದ್ದಾರೆ. ಅಬ್ಸೆಂಟ್ ಆದವರು, ಗೈರು ಹಾಜರಾದವರು 6 ಜನ, ಪಾಸ್ ಆದವರು 24. ಪಾಸಿಂಗ್ ಮಾರ್ಕ್ಸ್ ನಿಮಗೆ ಗೊತ್ತಿದೆ, 25 ಮಾರ್ಕ್ಸ್ ತಗೊಂಡರೆ ನೀವು ಪಾಸಿಂಗ್ ಮಾರ್ಕ್ಸ್ ಮತ್ತು ಸೆಲೆಕ್ಟ್ ಆಗಲು ನಿಮಗೆ 40ರ ಮೇಲೆ ತೆಗೆದುಕೊಳ್ಳಬೇಕು. ಅದೇ ರೀತಿ ಫೇಲ್ ಆದವರು 20 ಜನ. ಅದೇ ರೀತಿ 45ರ ಮೇಲೆ ಇಲ್ಲಿ ತುಂಬ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. 50ಕ್ಕೆ 50 ಇವತ್ತು ಯಾರೂ ಕೂಡ ತಗೊಳ್ಳಿಲ್ಲ. 49ರಿಂದ 49.5 ಒಬ್ಬರು, 48ರಿಂದ 48.5 ಎರಡು ಜನ, 47ರಿಂದ 47.5 ಮೂರು ಜನ. ಈ ರೀತಿಯಾಗಿ ನೋಡಿ ತುಂಬ ಕಡಿಮೆ ಸ್ಕೋರನ್ನು ಇವತ್ತು ಮಾಡಿದ್ದಾರೆ. ಸೊ ಫ್ರೆಂಡ್ಸ್ ನೋಡಿ, ಅದರ ಸಲುವಾಗಿ ನಾನು ಮೊದಲು ಕೂಡ ತಿಳಿಸಿಕೊಟ್ಟಿದ್ದೇನೆ, ಸೇಫೆಸ್ಟ್ ಸ್ಕೋರ್ ನೀವು 45ರ ಮೇಲೆ ಮಾಡಿದರೆ ನಿಮಗೆ 99% ನೀವು ಸೆಲೆಕ್ಟ್ ಆಗುತ್ತೀರಿ, ನಿಮಗೆ ಜಾಬ್ ಪಕ್ಕ ಅಂತಲೇ ಹೇಳಬಹುದು. ಸೊ ಫ್ರೆಂಡ್ಸ್, ಯಾರ ಒಂದು ನಾಳೆ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್. ಅದೇ ರೀತಿ ನೀವು ಕೂಡ ಹೆಚ್ಚು ಅಂಕ 45ರ ಮೇಲೆ ಸ್ಕೋರ್ ಮಾಡಲು ಟ್ರೈ ಮಾಡಿ. ಅದೇ ರೀತಿ ಚಿಹ್ನೆಗಳನ್ನು ಗುರುತಿಸುವಲ್ಲಿ ಕೂಡ ನೀವು ನೋಡಿಕೊಳ್ಳಿ ಇನ್ನೊಂದು ಸಲ. ಅದೇ ರೀತಿ ಟ್ರ್ಯಾಕನ್ನು ಕೂಡ ಸರಿಯಾಗಿ ಓಡಿಸಿ. ಸ್ವಲ್ಪ ಯಾರ ಒಂದು ಆಲ್ರೆಡಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರಿಂದ ಮಾಹಿತಿಯನ್ನು ಪಡೆದುಕೊಳ್ಳಿ. ಎಲ್ಲಿ ನೀವು ಸ್ಪೀಡ್ ಮಾಡಬೇಕು, ಫಾಸ್ಟ್ ಮಾಡಬೇಕು, ಸ್ವಲ್ಪ ಟ್ರಿಕ್ಸನ್ನು ನೀವು ಕಲಿತುಕೊಳ್ಳಿ. ಅದರಿಂದ ನಿಮಗೆ ಡ್ರೈವಿಂಗ್ ಮಾಡುವಾಗ ಸಹಾಯ ಆಗುತ್ತದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.